ಒಂದೂರಲ್ಲಿ ಶಾಂತಮ್ಮ ಮತ್ತು ಸಿದ್ದಪ್ಪ ಅಂತ ಗಂಡ ಹೆಂಡತಿ ಇರ್ತಾರೆ. ಅವ್ರಿಗೆ ಒಬ್ಬನೇ ಒಬ್ಬ ಮಗ ರಾಜು ಅಂತ ಇರ್ತಾನೆ.
ಹಾಯ್ ಸ್ವೀಟ್ ಹಾರ್ಟ್, ಹೇಗಿದ್ಯಾ? ಕಮೆಂಟ್ ಯಾಕೆ ಮಾಡ್ತಿಲ್ಲ ನನಗೆ ನೀನು? ಮೆಸೇಜ್ ಮಾಡ್ತಿಲ್ಲ, ನನ್ನ ವೀಡಿಯೋಸ್ಗೆಲ್ಲ ಕಮೆಂಟ್ ಮಾಡ್ತಿಲ್ಲ ಯಾಕೆ?
ರಾಜು ಅವಳ ಹುಡುಗಿ ಜೊತೆ ಚಾಟ್ ಮಾಡ್ಬೇಕಾದ್ರೆ ಶಾಂತಮ್ಮ ಮಗನನ್ನು ನೋಡಿ ಬಂದು ಗಾಬರಿಯಾಗಿ ನಿಂತಿರುತ್ತಾಳೆ. ಇವನ್ ಮೂರೊತ್ತನು ಫೋನ್ ನೋಡ್ಕೊಂಡು ಯಾರ ಜೊತೆಗೋ ಮಾತಾಡ್ತಿರ್ತಾನಲ್ಲ, ಯಾರ ಜೊತೆ ಮಾತಾಡ್ತಿರ್ತಾನೆ? ಒಂದು ತಿಳ್ಕೊಳ್ಳೇಬೇಕು, ಇಲ್ಲ ಅಂದ್ರೆ ಇವನ್ ನಮ್ ಕೈ ತಪ್ಪೋಗ್ಬಿಡ್ತಾನೆ. ಫಸ್ಟ್ ಇವನ್ಗೊಂದ್ ಮೂಗ್ದಾರ ಹಾಕ್ಲೇಬೇಕು. ಹೇಗಿದ್ರು ನಮ್ಮ ಅಣ್ಣನ ಮಗಳಿದಾಳಲ್ಲ ರಾಧೆ, ಅವಳನ್ನೇ ಕರ್ಕೊಂಬಂದ್ ಮದುವೆ ಮಾಡೋಣ. ರಾಜು, ರಾಜು
ಅಮ್ಮ, ನೀವಾ? ನೀವ್ಯಾಕೆ ಬರಕೋದ್ರಿ? ಹೇಳಿ ಖುಷಿರ ನಾನೇ ಬರ್ತಿದ್ನಲ್ಲ.
ನೋಡ್ತಾನೆ ಇದೀನಿ ರಾಜು, ಮೂರೊತ್ತು ಮೊಬೈಲ್ ನೋಡ್ಕೊಂಡು ನೋಡ್ಕೊಂಡು ಏನ್ ಯಾರ ಜೊತೆ ನಕ್ಕೊಂತ ಕೂತಿರ್ತೀಯ? ನನ್ಗಂತೂ ಸಾಕ್ ಸಾಕ ಹೋಗಿದೆ ಅಪ್ಪ. ನಿನ್ಗೆ ಮೊದ್ಲು ನಮ್ಮ ಅಣ್ಣನ ಮಗಳದ್ ಮದುವೆ ಮಾಡ್ತೀನಿ, ಮದುವೆ ಮಾಡ್ಕೋ.
ಅಮ್ಮ, ಈಗಲೇ ಮದುವೆನಾ ನನಗೆ? ಬೇಡ ಅಮ್ಮ, ನಾನು ಇನ್ನೂ ದುಡಿಬೇಕು, ಚೆನ್ನಾಗಿ ಸಂ ಸಂಪಾದನೆ ಮಾಡಬೇಕು. ಈಗಲೇ ಮದುವೆ ಬೇಡ ಅಮ್ಮ ನನಗೆ.
ನಾನ್ ಡಿಸೈಡ್ ಮಾಡಾಯ್ತು ರಾಜು, ನಮ್ಮ ಅಣ್ಣನ ಮಗಳನ್ನೇ ನಿನ್ ಮದುವೆ ಮಾಡ್ತಿರೋದು. ಇವತ್ತೋಗಿ ಮಾತುಕತೆ ಮಾತಾಡ್ಕೊಂಡ್ ಬರ್ತೀವಿ, ಇನ್ನೊಂದು ಟೂ ವೀಕ್ ಬಿಟ್ಟು ಮದುವೆ ಮಾಡ್ಬಿಡೋಣ. ರಾಜು ಕೆಲಸ ಬಿಟ್ಟು ಮೂರೊತ್ತು ಮೊಬೈಲ್ ನೋಡ್ಕೊಂಡು ಕೂತಿರುವುದನ್ನು ಅವರ ತಾಯಿ ಶಾಂತಮ್ಮ ನೋಡಿ ಅವನಿಗೆ ಒಂದು ಮದುವೆ ಮಾಡಬೇಕೆಂದು ನಿರ್ಧರಿಸಿದ್ದಾಳೆ. ಅದು ಅವರ ಅಣ್ಣನ ಮಗಳನ್ನೇ ಮದುವೆ ಮಾಡುತ್ತೇನೆ ಎಂದು ರಾಜುಗೆ ಹೇಳಿದ್ದಾಳೆ. ಆದರೆ ರಾಜು ಮುಖ ತುಂಬಾ ಸಪ್ಪಗೆ ಮಾಡಿಕೊಂಡಿದ್ದಾನೆ.
ವಾವ್, ನಮ್ಮ ಸ್ವೀಟ್ ಹಾರ್ಟ್ ಮೆಸೇಜ್ ಮಾಡಿದ್ದಾಳೆ. Hi baby.
Hi Raju, ಏನ್ ಮಾಡ್ತಿದ್ದೀರಾ?
ನಾನು ಏನು ಮಾಡಲಿ ಸ್ವೀಟ್ ಹಾರ್ಟ್, ನಾನು ನಿನ್ನ ಮೆಸೇಜ್ಗಾಗೇ ಕಾಯ್ತಿದ್ದೆ. ನೀನು ನನ್ನನ್ನು ಮದುವೆ ಆಗ್ತೀಯಾ?
ಅಯ್ಯೋ ರಾಜು, ಈಗ ತಾನೇ ಆನ್ಲೈನ್ ಪರಿಚಯ ಆಗಿದ್ವಿ, ಆಗ್ಲೇ ಮದುವೆ ಅಂತಿದ್ದೀರಲ್ಲ. ನಮ್ಮ ಅಪ್ಪ ಅಮ್ಮನೆಲ್ಲ ಒಪ್ಪಿಸ್ಬೇಕು ರಾಜು, ಇಲ್ಲ ಅಂದ್ರೆ ಆಗಲ್ಲ.
ರೀ ರೀ ಕಾವ್ಯ, ಪ್ಲೀಸ್ ಒಪ್ಕೊಳ್ರಿ, ಒಪ್ಕೊಳ್ಳಿ. ನಮ್ಮ ಮನೇಲಿ ಸ್ವಂತ ಮನೆ ಇದೆ ನಮಗೆ, ಮತ್ತು ಎರಡು ಎಕರೆ ಜಮೀನಿದೆ, ಮತ್ತು ಬೆಂಗಳೂರಾಗ ಮೂರು ಅಫ್ಟಿಯರ್ ಮನೆ ಇದೆ. ಪ್ಲೀಸ್ ರೀ, ಒಪ್ಕೊಳ್ರಿ.
ವಾವ್, ಎರಡು ಎಕರೆ ಮನೆ, ಸ್ವಂತ ಮನೆ ಇದೆಯಾ? ವಾವ್, ಸೂಪರ್ ರೀ. ನಮ್ಮ ಅಪ್ಪ ಅಮ್ಮನ ಹತ್ರ ಕೇಳಿ ಒಪ್ಮಾತ್ ಮಾತಾಡ್ಬೇಡ.
ನೀವೇನ್ರಿ ಕಾವ್ಯ, ನಿಮ್ಮಪ್ಪ ಅಮ್ಮ ನಮ್ಮಪ್ಪ ಅಮ್ಮನ ಅಂತ ನಿಂತ್ಕೊಂಡ್ರೆ ಯಾವುದೇ ಕಾರಣಕ್ಕೂ ನಮ್ಮ ಮದುವೆ ಆಗಲ್ಲ. ಲವ್ ಮ್ಯಾರೇಜ್ ಮಾಡ್ಕೊಂಡು ಬಂದ್ಬಿಡೋಣ, ಆಮೇಲೆ ಇವರೇ ಒಪ್ಕೊಂತಾರೆ. ಪ್ಲೀಸ್ ರೀ.
ರಾಜುವಿನ ಮಾತು ನಿರಾಕರಿಸದೆ ಕಾವ್ಯ ದುಡ್ಡು ಇರುವ ಹುಡುಗ ಸಿಕ್ಕಿದ್ದಾನೆ ಎಂದು ಮದುವೆಯಾಗುತ್ತಾಳೆ.
ನೋಡಿ ಸರೋಜಿ, ನನ್ನ ತಂಗಿ ಮನೆ ಹೆಂಗೈತಿ? ನನ್ನ ಮಗಳು ಈ ಮನ್ಯಾಗ ಮದುವೆ ಮಾಡ್ಕೊಂಬಂದ್ರ ಭಾಳ ಸುಖವಾಗಿರ್ತಾಳ.
ಹೌದು ಕಣಪ್ಪ, ಬೇಸೈತಿ ಮನೆ, ಚಂದ ಇಟ್ಕೊಂಡಾಳ ನಿನ್ನ ತಂಗಿ ಮಾತ್ರ. ನಂಗಂತೂ ಬಲೇ ಖುಷಿ ಆಗ್ಬಿಡ್ತು ನೋಡ. ಸರೋಜಮ್ಮಗುವೆ ಸೀನಪ್ಪಗುವೆ ಈ ಮನೆ ತುಂಬ ಇಷ್ಟ ಆಗುತ್ತದೆ. ನನ್ನ ತಂಗಿ ಮನೆಯಲ್ಲಿ ನನ್ನ ಮಗಳನ್ನು ಕೊಟ್ಟರೆ ತುಂಬಾಗೆ ಚೆನ್ನಾಗಿ ನೋಡಿಕೊಳ್ಳುತ್ತಾರೆ ಎಂದು ಅಂದುಕೊಳ್ಳುತ್ತಾರೆ.
ಅಣ್ಣಯ್ಯ, ಲಕ್ಷ್ಮಿಗೂನುವೆ ರಾಜುಗುನುವೆ ಬೇಗ ಮದುವೆ ಮಾಡ್ಬಿಡೋಣ, ಏನಂತೀಯ?
ನಂದು ಏನಮ್ಮ ಐತಿ, ಎಲ್ಲ ನಿನ್ನಿಚ್ಛೆ. ನಿಂತ ನಿನ್ನ ಅಣ್ಣನ ಮಗಳು ಅಂತೇಳಿ ಬೇಸ್ ಮದುವೆ ಮಾಡ್ಕೊಂತಿದ್ಯಾ. ನಾವು ಕಡು ಬಡವರು, ಅದ್ರಾಗ ನೀನು ಮದುವೆ ಮಾಡ್ಕೊಂತಿದ್ಯಾ. ನಂದೇನು ಅಭ್ಯಂತರ ಇಲ್ಲಮ್ಮ, ಮಾಡ್ಕೋ.
ಅದ್ಗೆ ಅಣ್ಣನ ಒಪ್ಪಿಗೆ ಒಂದೇ ಇಷ್ಟ ಆಗಲ್ಲ, ನಿಮ್ದು ನಿಮ್ಮ ಮಗಳದು ಒಪ್ಪಿಗೆ ಹೇಳ್ಬಿಡಿ. ಅದಕ್ಕೆ ನಮ್ಮ ಮನೆಗೆ ಮದುವೆ ಮಾಡ್ಕೊಂತೀವಿ ರಾಜುಗೆ.
ಅಯ್ಯೋ ಅಕ್ಕ, ನೀವೇನು ತಲೆ ಕೆಡಿಸ್ಕೋಬೇಡಿ. ಬೇಸ್ ನನ್ನ ಮಗಳು ಈ ಮನೆಯಾಗ ಚೆನ್ನಾಗಿರ್ತಾಳೆ ಅನ್ನೋ ನಂಬಿಕೆ ನನಗಿದೆ, ಮಾಡ್ಕೊಬಿಡಿ. ಯಾವಾಗ ನಿಶ್ಚಿತಾರ್ಥ ಮಾಡೋಣ ಹೇಳ್ಬಿಡಿ, ನಿಶ್ಚಿತಾರ್ಥ ಮಾಡಿ ಮದುವೆ ಮಾಡ್ಬಿಡೋಣಂತೆ. ಶಾಂತಮ್ಮಾಳಿಗೆ ಈ ಮಾತು ಕೇಳಿ ತುಂಬಾ ಖುಷಿಯಾಗುತ್ತದೆ. ಅವರು ಅಣ್ಣ ಅತ್ತಿಗೆ ತನ್ನ ಮಗಳ ಇದು ಅಣ್ಣನ ಮಗಳಾದ ಲಕ್ಷ್ಮಿಯನ್ನು ಕೊಡಲು ಸಿದ್ಧರಾಗಿರುತ್ತಾರೆ.
ರಾಜು, ನೀನೇನು ಯಾವ್ದೋ ಹುಡುಗಿನ ಮದುವೆ ಮಾಡ್ಕೊಂಡು ಕರ್ಕೊಂಡ್ ಬಂದ್ಬಿಟ್ಟಿದ್ಯಾ? ಅಯ್ಯೋ, ಯಾರು ಈ ಹುಡುಗಿ?
ಅಮ್ಮ, ನಾನು ಈ ಹುಡುಗಿನ ಲವ್ ಮಾಡ್ತಿದ್ದೆ, ಅದಕ್ಕೆ ಮದುವೆ ಮಾಡ್ಕೊಂಡು ಕರ್ಕೊಂಡ್ಬಂದೆ. ಹೇಗಿದ್ದಾಳೆ ಕಾವ್ಯ ಅಂತ ಇವಳು, ಇನ್ಸ್ಟಾಗ್ರಾಮ್ ಲವರ್. ನಂಗೆ ಇವಳಂದ್ರೆ ತುಂಬಾ ಇಷ್ಟ ಮಮ್ಮಿ. ನಾನು ಇವಳನ್ನ ಬಿಟ್ಟು ಯಾರನ್ನೂ ಮದುವೆ ಆಗಲ್ಲ.
ಏನ್ ಹೇಳ್ತಿದ್ದೆ ರಾಜು? ನಮ್ಮ ಅಣ್ಣನ ಮಗಳು ಲಕ್ಷ್ಮಿನ ನಿನಗೆ ಮದುವೆ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ನೀನು ಯಾವ್ದೋ ಹುಡುಗಿನ ಕರ್ಕೊಂಡ್ ಬಂದ್ಬಿಟ್ಟು ಇವಳು ನನ್ನ ಲವರ್, ನಾನು ಇವಳನ್ನ ಮದುವೆ ಆಗಿದ್ದೀನಿ ಅಂತ ಹೇಳ್ತಾ ಇದ್ದೀಯಲ್ಲ.
ಏನೇನ್ ಮಮ್ಮಿ, ಹಳ್ಳಿಗೆ ಅಮರ ಥರ ಇದ್ದಾಳೆ, ಇವಳನ್ನ ನಾನು ಮದುವೆ ಆಗ್ಬೇಕಾ? ನಂಗೆ ಕಾವ್ಯ ಇಷ್ಟ ಆಗಿದ್ದಾಳೆ, ನಾನು ಅವಳನ್ನ ಮದುವೆ ಆಗಿ ಬಂದಿದ್ದೀನಿ ಅಷ್ಟೇ. ನಾನು ಈ ಮನೇಲಿ ಜೀವನ ಮಾಡ್ಕೊಂಡಿರ್ತೀವಿ. ನೀನೇ ನಮ್ಮ ಶಾಂತಮ್ಮ, ನಿನ್ನ ಮಗಂಗೆ ಒಳ್ಳೆ ಹುಡುಗಿ ಸಿಕ್ಕಿದ್ದಾಳೆ, ಲವ್ ಮಾಡ್ತಿದ್ದಾನೆ ಹಂಗೆ ಹಿಂಗೆ ಅಂತಿದ್ರೆ ನನ್ನ ಮಗಳನ್ನ ಇಷ್ಟು ದೂರ ಕರ್ಕೊಂಡೇ ಬರ್ತಿದ್ದಿಲ್ಲ. ಊರಿಂದ ಕರೆಸ್ಬಿಟ್ಟು ನನ್ನ ಮಗಳಿಗೆ ಇಷ್ಟೊಂದು ಅವಮಾನ ಮಾಡ್ತೀಯ, ನೀನು ಈ ಥರ ಅವಮಾನ ಮಾಡ್ತೀಯ ಅಂತ ಅನ್ಕೊಂಡಿದ್ದಿಲ್ಲ. ನನ್ನ ಮಗಳಿಗೆ ನಿಮ್ಗಿಂತ ಒಳ್ಳೆ ಕುಟುಂಬ ನೋಡಿ ಮದುವೆ ಮಾಡ್ತೀನಿ, ನೋಡಿ ಒಟ್ಟರ್ಕೊಂಡು ಸಾಯ್ಬೇಕು ನೀವು, ಆ ಥರ ಬದುಕಿಸ್ತೀನಿ ನನ್ನ ಮಗಳನ್ನ.
ಶಾಂತಮ್ಮಗೆ ಅವರ ಅಣ್ಣ ಸರಿಯಾಗಿ ಬಾಯಿಗೆ ಬಂದಂಗೆ ಬೋದು ಎದ್ದು ಹೊರಗಡೆ ಹೋಗುತ್ತಾರೆ. ಅಲ್ಲ ಕಣತ್ಕೆ, ನಾವೇನೋ ಉಳ್ಕೊಂಡಿದ್ವಿ, ಏನು ನನ್ನ ಮಗಳಿಗೆ ಒಳ್ಳೆ ಜೀವನ ಸಿಗುತ್ತೆ, ನಮ್ಮ ಅಣ್ಣ ನಮ್ಮ ನಾದಿ ಮನೆನೇ ಸಿಕ್ಕಿದ್ರೆ ಬೇಸಿರ್ತಾರೆ ಹಾಗೆ ಹೀಗೆ ಅನ್ಕೊಂಡಿದ್ದೆ. ಆದರೆ ನೀವು ಈ ಥರ ಮಾಡ್ತೀರಾ ಅಂತ ಅನ್ಕೊಂಡಿದ್ದಿಲ್ಲ.
ಅದ್ಕೆ ಅದ್ಕೆ ನಾನು ಹೇಳ್ತಿರೋದು ನಿಜ ಅದ್ಕೆ. ನಾವ್ ಯಾವತ್ತೂ ಈ ತರ ಮಾಡ್ಬೇಕಂತ ಅನ್ಕೊಂಡಿದ್ದಿಲ್ಲ. ಈ ನನ್ ಮಗನಿಂದ ನಾವು ತಲೆ ತಗ್ಸಾಗ್ತಿದೆ. ಅದ್ಕೆ ಯಾವತ್ತಿದ್ರೆ ನಿನ್ ಮಗಳೇ ನನ್ನ ಮನೆ ಸೊಸೆ ಅದ್ಕೆ.
ಸರಿ ಅತ್ತೆ, ನಾನು ಹೊರಡ್ತೀನಿ, ನಂಗೆ ಟೈಮ್ ಆಯಿತು. ನಮ್ಮಮ್ಮ ನಮ್ಮಪ್ಪ ಹೋಗೋಣ ಅಂತ ಹೇಳ್ತಿದ್ದಾರೆ, ನಾವು ಹೋಗ್ತೀವಿ, ಮುಂದೆ ಮಾತಾಡೋದು ಬೇಡ. ಅಪ್ಪ ಅಮ್ಮ ಅವ್ರಿಗೂ ನೋವಲ್ಲಿದ್ದಾರೆ, ಮಾತಾಡೇನು ಪ್ರಯೋಜನ ಇಲ್ಲ, ನಡಿ ಹೋಗೋಣ.
ನೀವು ಉದ್ಧಾರ ಆಗಲ್ಲ ಉದ್ಧಾರ ಆಗಲ್ಲ ಅಂತ ಹೇಳ್ತಿದ್ದೀನಲ್ಲ, ಲವ್ ಮಾಡಿ ಲವ್ ಗಿವು ಅಂತ ಹೋದ್ರೆ ಕೊನೆಗೆ ನೋವೇ ಆಗೋದು ತಿಳ್ಕೊ. ಇನ್ಸ್ಟಾಗ್ರಾಮ್ ಲವ್ ಆ ಲವ್ ಈ ಲವ್ ಅನ್ಕೊಂಡು ಹೋಗ್ತಿರಲ್ಲ, ನಿಮಗೆ ಒಂದಿನ ಮೊಕ್ಕೆ ಮುನ್ನಿರ್ತಾರೆ ಯಾರಾದ್ರೂ. ಮಾವ, ನಮ್ಮ ಹುಡುಗಿ ಬಗ್ಗೆ ನನಗೆ ಗೊತ್ತಿದೆ, ಅವಳನ್ನ ತುಂಬಾ ಇಷ್ಟಪಟ್ಟೆ ನಾನು ಮದುವೆ ಮಾಡ್ಕೊಂಡ್ ಬಂದಿರೋದು. ನೀವು ಈ ಥರ ಎಲ್ಲ ಮಾತಾಡೋಕೆ ಹೋಗ್ಬಿಡಿ, ಹೋಗ್ತಾ ಇರ್ಬೋದು. ಸರೋಜಿ, ಏನ್ ನೋಡ್ಕೊಂತ ನಿಂತಿದ್ಯಾ? ಬಾ ಹೋಗೋಣ ಮೊದಲು.
ಅವರಿಗೆ ತುಂಬಾನೇ ಕೋಪ ಬಂದು ಇಷ್ಟು ಮಾತು ಹೇಳಿ ಹೊರಗಡೆ ಹೋಗುತ್ತಾರೆ.
ಯಾರ್ದೋ ಮನೆ ಇದೆ ಅಂತ ಬಂದಿದ್ಯಾ ನೀನು? ಯಾರ ಮನೆ ಇದೆ ಅಂತ ಬಂದಿದ್ಯಾ? ನಮ್ಮ ಮನೆಗೆ ಬರಬಾರ್ದು, ನೀನೆಲ್ಲ ಬಾಡಿಗೆ ಕಟ್ಕೊಂಡು ಜೀವನ ಮಾಡು. ನಾನ್ ಹೇಳಿದ ಹುಡುಗಿನ ನೀನ್ ಮದುವೆ ಆಗಿಲ್ಲ ಅಂದ್ರೆ ನಾನ್ಯಾಕೋ ಮನೇಲಿ ಇಟ್ಕೊಬೇಕು, ಹೋಗ್ತಾ ಇರ್ಬೋದು.
ಸರಿ ಬಿಡಿ ಅಮ್ಮ, ನನ್ಗೇನು ದುಡಿಯೋ ಶಕ್ತಿ ಇಲ್ವಾ? ಕೈಯಾಗೆ ತೋಳಾಗ ತುಂಬಾನೇ ಶಕ್ತಿ ಇದೆ. ನಾನು ಹೊರಗಡೆ ಹೋಗಿ ಜೀವನ ಮಾಡ್ತೀನಿ, ನನ್ನ ಹೆಂಡತಿನ ಕರ್ಕೊಂಡೋಗಿ. ನಾನೇನು ಈ ಮನೆನೇ ಕೇಳ್ಕೊಂಡ್ ಬಂದಿಲ್ಲ. ನಡಿ ಕಾವ್ಯ, ಹೇಗೆ ಹೋದ್ರು ಬರದೇ ಬರುತ್ತೆ. ನಾನೇ ಮಗ ಈ ಮನೆಗೆ, ಇನ್ಯಾರು ಮಗ ಇಲ್ಲ. ನನಗೆ ಬರ್ಬೇಕು ಈ ಮನೆ ಎಲ್ಲ. ನಡಿ ಹೋಗೋಣ.
ಕಾವ್ಯಾಳಿಗೆ ಈ ಮಾತು ಕೇಳಿ ತುಂಬಾನೇ ಖುಷಿಯಾಯಿತು. ಏಕೆಂದರೆ ಅವಳಿಗೆ ಅತ್ತೆ ಮಾವನ ಜೊತೆ ಬದುಕಬೇಕೆಂಬ ಆಸೆ ಮೊದಲೇ ಇರಲಿಲ್ಲ ಅವಳಿಗೆ. ಅದರಲ್ಲೂ ಅವಳ ಗಂಡ ಮುಂದೆ ನಮಗೆ ಜಾಸ್ತಿ ಜಮೀನು ಬರೆಯುತ್ತದೆ ಎಂದ ತಕ್ಷಣ ಅವಳು ತುಂಬ ಖುಷಿಯಿಂದ ಬೇರೆ ಮನೆಗೆ ಹೊರಡುತ್ತಾಳೆ. ಸರಿ ರೀ, ಬನ್ನಿ ಹೋಗೋಣ.
ನಮ್ಮ ಅಣ್ಣನ ಮಗಳು ಲಕ್ಷ್ಮಿ ಇಷ್ಟು ಚೆನ್ನಾಗಿದ್ಲು, ಮನೇಲಿ ಒಂದೇ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೆ. ಆದ್ರೆ ನನ್ನ ಮಗ ರಾಜು ಈ ತರ ಮಾಡ್ತಾನೆ ಅಂತ ನಾನು ಅನ್ಕೊಂಡಿದ್ದಿಲ್ಲ.
ಶಾಂತಮ್ಮ ಬೇಜಾರಲ್ಲಿ ಕೂತಿರುತ್ತಾಳೆ. ಆವಾಗ ಕೆಲಸ ಮುಗಿಸಿ ಬಂದ ಸಿದ್ದಪ್ಪ ಶಾಂತಮ್ಮನ ಹತ್ತಿರ ಬರುತ್ತಾನೆ.
ಶಾಂತಿ, ಏ ಶಾಂತಮ್ಮ, ಎದಕ್ಕೆ ಹಿಂಗೆ ಕುಂತಿ? ಏನಾಯ್ತು ನಿಂಗ?
ಏನಂತ ಹೇಳ್ರಿ? ಹಾ, ಇದ್ದೊಬ್ಬ ಮಗ ನಮ್ಮನ್ ಬಿಟ್ಟು ಯಾವ್ದೋ ಹುಡುಗಿನ ಕರ್ಕೊಂಡ್ಬಂದು ನಾನು ನಮ್ಮ ಅಣ್ಣನ ಮಗಳು ಲಕ್ಷ್ಮಿನ ಮದುವೆ ಮಾಡ್ಬೇಕು ಅಂತ ತೀರ್ಮಾನ ತಗೊಂಡಿದ್ದೆ. ಆದ್ರೆ ಇವನು ಯಾವ್ದೋ ಹುಡುಗಿನ ಕರ್ಕೊಂಬಂದ. ಒಂದೇ ಒಂದ್ ಮಾತು ಬೈದೆ, ಮನೆ ಬಿಟ್ಟು ಹೋಗು, ನಿನ್ ಜೀವನ ಮಾಡಕ್ಕಾಗಲ್ಲ ಅಂತೇಳಿ ಮನೆ ಬಿಟ್ಟು ಅವನ ಹೆಂಡತಿ ಕರ್ಕೊಂಡು ಹೊರಗಡೆ ಹೋಗೇ ಬಿಟ್ಟರಿ.
ಉಪ್ಪು ತಿಂದೋರು ನೀರು ಕುಡಿತಾರೆ ಬಿಡು ಶಾಂತಿ.
ನೀನ್ ಯಾಕೆ ತಲೆ ಕೆಡ್ಸ್ಕೊಂತೀಯ? ಹಾಂ, ಎಲ್ಲಿಗೆ ಹೋಗ್ತಾನ, ಎಲ್ಲಿಗಂತ ಹೋಗ್ತಾನ? ಅವ್ನ್ಗೆ ಯಾರು ಕೆಲಸ ಕೊಟ್ಬಿಡ್ತಾರ, ಯಾರು ಕೂಲಿ ಕೊಡ್ತಾರ? ಒಂದೆರಡೇ ದಿನ ಏನ್ರೆ ಬಿಟ್ಟು ಹೋಗ್ತಾಳ, ಅವಾಗ ತಿಕ್ಕ ಮುಚ್ಕೊಂಡು ಬರ್ತಾನ, ನೋಡ್ತಾ ಇರಬೇಕಾದ್ರೆ.
ಇಲ್ಲ ರೀ, ಆ ಹುಡುಗಿ ನೋಡ್ತಿದ್ರೆ ಇವನ್ ಕೈಲಿ ಕೆಲಸ ಮಾಡಿ ಅಲ್ಲೇ ಇರಿಸ್ಕೊಬಿಡುತ್ತೆ ಅನ್ಸುತ್ತೆ. ಏನ್ ಮಾಡುತ್ತೋ ಏನೋ ಒಂದು ಅರ್ಥ ಆಗ್ತಿಲ್ಲ ರೀ.
ಸಿದ್ದಪ್ಪನಿಗೆ ಅವನ ಮಗ ರಾಜು ಯಾವುದೋ ಹುಡುಗಿಯನ್ನು ಮದುವೆಯಾಗಿ ಬಂದಿದ್ದಾನೆ ಎಂದು ತಿಳಿದ ತಕ್ಷಣ ಅವನಿಗೆ ತುಂಬಾನೇ ಕೋಪ ಬಂದು ಹೆಂಡತಿ ಹತ್ರ ಹೀಗೆ ಎಂದು ಮಾತಾಡಿ ಅವಳಿಗೆ ಸಮಾಧಾನ ಮಾಡುತ್ತಾನೆ.
ವಾವ್ ರಾಜು, ಮನೆ ಸೂಪರ್ ಆಗಿದೆ. ಯಾರು ಹಾಕಿಸ್ಕೊಟ್ಟಿದ್ದು ಮನೆ? ತುಂಬಾನೇ ಚೆನ್ನಾಗಿದೆ ರಾಜು.
ಏನ್ ಮಚ್ಚಿ, ಹೇಗಿದೆ ಮನೆ? ಚೆನ್ನಾಗಿದ್ಯಾ? ಹ್ಞೂ, ಸೂಪರ್ ಆಗಿದ್ದೀರಣ್ಣ. ಮನೆ ಅಂತೂ ತುಂಬಾನೇ ಇಷ್ಟ ಆಯ್ತು ನೋಡು, ಸಖತ್ತಾಗಿ ಡಿಸೈನ್ ಇದೆ. ನಿಂದ ಎಲ್ಲ ರೂಮ್ ಇದು? ಹೌದು ರಾಜು, ನೀನು ಕೇಳ್ತಿದ್ಯಾ ಅಂತೇಳಿ ನಾನು ಈ ಮನೆ ಬಿಡಿಸ್ಕೊಟ್ಟಿದ್ದು. ಹೇಗಿದೆ ಮನೆ?
ಅಯ್ಯೋ, ಎಷ್ಟ್ ಸರಿ ಹೇಳೋದು, ತುಂಬಾನೇ ಚೆನ್ನಾಗಿದೆ ಈ ಮನೆ ಅಂತ ಹೇಳಿ.
Thank you ರೀ, ನಿಮ್ಮಂತೆ ಒಪ್ಕೊಂಡ್ಬಿಟ್ರೆ ಸಾಕು, ಮನೆ ಚೆನ್ನಾಗಿದೆ ಅಲ್ಲ? ಎಷ್ಟು ಸಾರಿ ಕೇಳ್ತೀಯೋ, ಚೆನ್ನಾಗಿದೆ ಕಣೋ ಚಿನ್ನು.
ಚಿನ್ನುಗೆ ಕಾವ್ಯಾಳ ಮೇಲೆ ತುಂಬಾಗೆ ಇಷ್ಟ ಆಗುತ್ತೆ. ಅವಳನ್ನ ಹೇಗಾದರೂ ಮಾಡಿ ರಾಜುವಿನಿಂದ ಬಿಡಿಸಿ ತಾನು ಮದುವೆಯಾಗಬೇಕೆಂದು ಸ್ವಾರ್ಥ ತುಂಬಾನೇ ಇರುತ್ತದೆ ಅವನಿಗೆ.
ಸರಿ, ನೀವಿಬ್ರು ಇಲ್ಲೇ ಮಾತಾಡ್ತೀರಿ, ನಾನು ಟೀ ತಗೊಂಡ್ಬರ್ತೀನಿ.
ನಿಮ್ಗೆ ಯಾಕೆ ತೊಂದರೆ ಮೇಡಮ್, ನಾನು ತೊಗೊಂಬರ್ತೀನಿ ರೀ, ನೀವಿಬ್ರು ಇಲ್ಲೇ ಕೂತ್ಕೊಳ್ಳಿ.
ಹೌದಾ, ನೀವೇ ತಗೊಂಬರ್ತೀರಾ? ಸರಿ, ಯಾವ ಥರ ಮಾಡ್ತೀರಾ? ಟೀ ಮಾಡಕ್ ಬರುತ್ತೋ ಬರಲ್ಲ ನಿಮಗೆ?
ನಾವು ಟೀ ಚೆನ್ನಾಗಿ ಮಾಡ್ತೀವಿ, ತೊಗೊಂಬರ್ತೀನಿ ರೀ.
ನಾನು ಹೆಲ್ಪ್ ಮಾಡ್ತೀನಿ ನಡೀರಿ ನಿಮಗೆ.
ಕರ್ಕೊಂಡೋಗೋ ಚಿನ್ನು, ನಮ್ಮ ಹುಡುಗಿ ಟೀ ಚೆನ್ನಾಗಿ ಮಾಡ್ತಾಳೆ.
ಚಿನ್ನುಗೆ ಮೊದಲೇ ಕಾವ್ಯ ಅಂದರೆ ತುಂಬಾನೇ ಮೊದಲನೇ ನೋಟಕ್ಕೆ ಇಷ್ಟ ಆಗಿರುತ್ತಾಳೆ. ಅದಕ್ಕೆ ಅವಳು ಟೀ ಮಾಡಲು ಬರುತ್ತೇನೆ ಎಂದಾಗ ಹ್ಞೂ ಸರಿ ಎಂದು ಕರೆದುಕೊಂಡು ಹೋಗುತ್ತಾನೆ.
ಹಾಯ್ ರೀ, ಹೇಗೆ ಸಿಕ್ಕಿದ್ರಿ ನೀವು ರಾಜು ಅವ್ರಿಗೆ?
ಅಯ್ಯೋ, ಅದೇನು ಹೇಳಿರಿ, ಒಂದೇ ದಿನ ಅಲ್ಲ ಲವ್ ನಮ್ದು ಅಂದ್ರೆ. ಒಂದೇ ದಿನಕ್ಕೆ ಅವ್ರು ಎಷ್ಟು ಇಷ್ಟಪಟ್ಬಿಟ್ರು ಗೊತ್ತಾ? ಅವ್ರ ಹತ್ರ ಮನೆ ಇದೆ, ಜಮೀನಿದೆ, ಅದಿದೆ ಇದಿದೆ ಅಂತೇಳಿ ತುಂಬಾ ಇಷ್ಟಪಟ್ಟು ಮದುವೆ ಮಾಡ್ಕೊಂಬಂದ್ರು ಗೊತ್ತಾ?
ಓಹೋ, ದುಡ್ಡಿದೆ ಅಂದ್ರಕ್ಕೆ ಬಂದಿರೋ ಹುಡುಗಿನ ಇದು. ಹೇಗಾದ್ರೂ ಮಾಡಿ ಪಟಾಯಿಸ್ಕೊತೀನಿ. ಆದರೂ ರಾಜು ಚೆನ್ನಾಗಿ ಯಾಮರ್ಸಿದ್ದಾನೆ ಮೇಡಮ್ ನಿಮ್ಮನ್ನ. ಅವನಿಗೆ ಯಾವ ಹಣನೂ ಇಲ್ಲ, ಯಾವ ಆಸ್ತಿನೂ ಇಲ್ಲ, ಎಲ್ಲ ಅವ್ರ ಅಪ್ಪ ಅಮ್ಮ ಹೆಸರಲ್ಲಿದೆ. ಇವನಿಗೆ ಅಂತ ಒಂದೇನು ಮಾಡಿಲ್ಲ. ಅದರಲ್ಲೂ ಬೇರೆ ಇವ್ರ ಅಪ್ಪ ಅಮ್ಮ ಒಂದು ಹುಡುಗನ ದತ್ತು ಬೇರೆ ಸಾಕೊಂಡಿದ್ದಾರೆ. ನಿಮಗೆ ಚೆನ್ನಾಗಿ ಹೂವು ಮುಡ್ಸಿದ್ದಾನೆ.
ಅಯ್ಯೋ, ನೀವೇನ್ರಿ ಚಿನ್ನು, ನೀವು ಹೇಳ್ತಿರೋದು ನಿಜನಾ? ಹಾಗಾದ್ರೆ ರಾಜುಗೆ ಮನೆಗಿನೇ ಏನೂ ಇಲ್ವಾ? ಅಯ್ಯೋ, ನನ್ನ ಹತ್ರ ಎಷ್ಟು ಮೋಸ ಮಾಡ್ಬಿಟ್ಟೆ ಇವನು. ನಾನು ಇವಾಗಲೇ ಹೋಗಿ ಕೇಳ್ತೀನಿ ಅವನ ಹತ್ರ.
ಅಯ್ಯೋ ನೀವೇನು ಮೇಡಮ್, ಇವಾಗ ಹೋಗಿ ಕೇಳಿದ್ರೆ ಅವ್ನು ಒಪ್ಕೊಂತಾನೆ ಇರೋ ಸತ್ಯನಾ? ಹೇಗಾದ್ರೂ ಮಾಡಿ ನಿಮ್ಮನ್ನ ಯಾಮರ್ಸ್ ಕಳಿಸ್ಬಿಡ್ತಾನೆ. ಹೇಳೋದು ಅರ್ಥ ಮಾಡ್ಕೊಳ್ಳಿ.
ಅಯ್ಯೋ ಚಿನ್ನು, ಪ್ಲೀಸ್ ಚಿನ್ನು, ಇವನಿಂದ ಮುಕ್ತಿ ಕೊಡಿಸಿ ಆಗಿದ್ರೆ ನಮಗೆ. ಇನ್ನ ನಾವು ಇವಾಗ ತಾನೇ ಮನೆಗೆ ಬಂದಿದ್ದೀವಿ, ಇವ್ ನನಗೆ ಬೇಡ ಚಿನ್ನು.
ನೀವು ಹೇಳಿದ ಥರ ಹ್ಯಾಕ್ ಮಾಡಿದ್ರೆ ಅವನಾಗ ಅವನೇ ನಿಮ್ ಬಿಟ್ಟು ಹೋಗ್ಬಿಡ್ತಾನೆ ಮೇಡಮ್.
ಹೇಳಿ ಚಿನ್ನು, ಯಾವ ಥರ ಆ್ಯಕ್ಟ್ ಮಾಡಬೇಕು? ನಾನು ಅದೇ ಥರ ಇರ್ತೀನಿ.
ನೀವು ನನ್ನ ಜೊತೆ ಕ್ಲೋಸ್ ಆಗಿರೋದು ನೋಡಿ ಅವನೇ ಉರ್ಕೊಂಡು ಹೋಗ್ತಾನೆ ನೋಡಿ, ಆ ಥರ ಇರೋಣ.
ಆದರೆ ಇದರಿಂದ ನನಗೂ ಯಾವುದೇ ಬ್ಯಾಡ್ ನೇಮ್ ಬರಲ್ಲ ತಾನೇ? ನನಗೇನೋ ಓಕೆ ಇದೆ, ಆದರೆ ಅವನಿಂದ ಮುಕ್ತಿ ಬೇಕಷ್ಟೇ. ಅವನ ಹತ್ರ ಮನೆ ಇಲ್ಲ, ಜಮೀನಿಲ್ಲ, ಏನಿಲ್ಲ ಅಂದರೆ ನಾನು ಅವನ ಹತ್ರ ಹೇಗೆ ಜೀವನ ಮಾಡಲಿ? ನನಗಂತೂ ಆಗಲ್ಲಪ್ಪ. ನಾನಂತೂ ತುಂಬ ಟ್ರೆಡಿಷನಲ್, ನನಗೆ ಯಾವಾಗಲೂ ಫ್ಯಾಷನ್ ಅಂದರೆ ಇಷ್ಟ.
ರಾಜು ಚಿನ್ನು ಮತ್ತೆ ಕಾವ್ಯ ಇಬ್ಬರು ಒಟ್ಟಿಗೆ ಮಾತನಾಡುವಾಗ ಬಂದು ಹಿಂದೆ ನಿಂತು ಕೇಳಿಸಿಕೊಳ್ಳುತ್ತಾನೆ.
ಓ ರಾಜು, ನೀನೇ ಬಂದ? ನಾನು ಈ ಹುಡುಗಿನ ಯಾವ ಊರು ಏನು ಅಂತ ಕೇಳ್ತಾ ಇದ್ದೆ, ಅದಕ್ಕೆ ಮಾತಾಡ್ಸ್ಕೊಂಡು ನಿಂತಿದ್ದೆ. ಸರಿ, ಮಾತಾಡ್ಸಿದ್ದಾಯ್ತಲ್ಲ, ಹೋಗ್ತಾ ಇರ್ಬೋದು. ಸರಿ ರಾಜು, ಆಯ್ತು, ಹೋಗ್ತೀನಿ ನಾನು.
ಬಾಯ್ ಚಿನ್ನು, ದಿನ ಬರ್ತಾ ಇರಿ ನಮ್ಮ ಮನೆಗೆ.
ಓಕೆ ಬೇಬಿ, ಬರ್ತಿರ್ತೀನಿ. ನಿಮ್ಮಂಥ ಬ್ಯೂಟಿ ಕರೆದ್ರೆ ಬರ್ದಂಗಿರ್ತೀನ. ಬಾಯ್.
ಇಲ್ಲ ಕಾವ್ಯ, ಅವನ ಜೊತೆ ಮಾತಾಡುವಂಥದ್ದು ಏನಿದೆ ನಿನ್ಗೆ? ಹಾ, ನಾನು ಮದುವೆ ಆಗಿರೋ ಹುಡುಗ, ಅವನ ಜೊತೆ ಮಾತಾಡಬಾರ್ದು ನೀನು ಅಷ್ಟೇ.
ಅಯ್ಯೋ ರೀ, ನಿಮ್ಮ ಫ್ರೆಂಡ್ ಅಲ್ಲ, ಮನೆ ಹುಡುಕಿ ಕೊಟ್ಟಿದ್ದಾರೆ, ನೀವ್ಯಾಕೆ ಇಷ್ಟೊಂದು ಇದು ಮಾಡ್ತೀರಾ? ನಡಿ ಮಲ್ಕೊಳ್ಳೋಣ. ಅಯ್ಯೋ, ಅವರು ಟೀ ಕೊಡ್ತಿದ್ರಪ್ಪ, ನೀವು ಅದನ್ನು ಕ್ಯಾನ್ಸಲ್ ಮಾಡಿದ್ರಿ. ನಡೀರಿ ಹೋಗೋಣ.
ಆದ್ರೂ ಈ ಚಿನ್ನು ಮೇಲುವೆ ಇವಳ ಮೇಲೆ ಸ್ವಲ್ಪ ಕಣ್ಣಿಟ್ಟಿರ್ಬೇಕು, ಇಲ್ಲಾಂದ್ರೆ ನಾನು ಹೆಂಡ್ತಿನೇ ಓಡಿಸ್ಕೊಂಡು ಹೋಗೋ ರೀತಿ ಇದ್ದಾನೆ.
ಎಷ್ಟು ಮೋಸ ಮಾಡ್ಬಿಟ್ಟೆ ಅಲ್ಲ ನನಗೆ ನೀನು, ಎಷ್ಟು ಮೋಸ ಮಾಡ್ಬಿಟ್ಟೆ. ನೀನು ಮಾತ್ರ ಸುಮ್ಮನೆ ಬಿಡಲ್ಲ ಕಣೋ. ನೀನು ಹೇಗೆ ಕ್ಲಾಸ್ ತಗೊಂತೀನಿ ನೋಡ್ತಾ ಇರು. ನಿನಗೆ ಮನೆ ಇದೆ, ಜಮೀನಿದೆ, ಆಗಿದೆ ಹೀಗಿದೆ ಅಂತೇಳಿ ನನ್ನನ್ನೇ ಕರ್ಕೊಂಬಂದಿದ್ಯಲ್ಲ, ಇದಕ್ಕೆಲ್ಲ ಒಂದು ಪಕ್ಕ ಪ್ರಾಯಶ್ಚಿತ್ತ ಕೊಟ್ಟೇ ಕೊಡ್ತೀನಿ ನಿನಗೆ.
ಕಾವ್ಯ, ಬಾ ಪಕ್ಕ ಕೂತ್ಕೋ, ಯಾಕೆ ಕೂತಿದ್ಯಾ?
ಇಲ್ಲ ರೀ, ನೀವು ಮಲ್ಕೊಳ್ಳಿ. ನಾನು ಇವತ್ತು ಮದುವೆ ಆದ ದಿನನೇ ಫಸ್ಟ್ ನೈಟ್ ಮಾಡ್ಕೋಬಾರ್ದು. ಹಾಂ, ನಮ್ಮಮ್ಮ ಎಲ್ಲ ಹೇಳ್ತಿದ್ರು. ಹಾಂ, ನೀವು ಮಲ್ಕೊಳ್ಳಿ, ನಾನು ಕೆಳಗಡೆ ಮಲ್ಕೊತೀನಿ.
ಲವ್ ಮಾಡಿ ಮದುವೆ ಆಗದವ್ರಿಗೆ ಏನೇ ಕಂಡೀಷನ್ ಇರುತ್ತೆ, ನೀನ್ ಯಾಕೆ ಈ ಥರ ಆಡ್ತಿದ್ಯಾ ಕಾವ್ಯ? ಏನಾಗಿದೆ ನಿನ್ಗೆ?
ನನಗೇನಾಗಿದೆ, ನೀವ್ಯಾಕೆ ಈ ಥರ ಆಡ್ತಿದ್ದೀರಾ? ಮಲ್ಕೊಳ್ಳಿ, ನಾನು ಕೆಳಗಡೆ ಮಲ್ಕೊಂತೀನಿ.
ಈ ಮಾತನ್ನು ಕೇಳಿ ರಾಜುಗೆ ತುಂಬಾನೇ ಕೋಪ ಬರುತ್ತದೆ. ಅವನು ಅಲ್ಲಿಂದ ಎದ್ದು ಓಡಿ ಹೋಗುತ್ತಾನೆ.
ನೀನೇ ಮಲ್ಕೋ, ನಾನೇ ಹೋಗಿ ಟೆರೆಸ್ ಮೇಲೆ ಮಲ್ಕೊಂತೀನಿ.
ರಾಜು ಹೊರಗಡೆ ಹೋದ ತಕ್ಷಣ ಚಿನ್ನು ಮನೆ ಒಳಗಡೆ ಬರುತ್ತಾನೆ.
ನೀನೇನ್ ರಾಜು ಬರಬೇಡ ಅಂದ್ರೆ ಮುಟ್ತೀಯ ನನ್ನ? ಬೇಕಾಯ್ತು ನಿನಗೆ ಬಿಡು. ಐ ಚಿನ್ನು, ನೀವಾ? ಅಯ್ಯೋ, ನಾನು ಯಾರು ಅನ್ಕೊಂಡ್ಬಿಟ್ಟೆ ಗೊತ್ತಾ? ನಂಗಂತೂ ತುಂಬಾನೇ ಖುಷಿ ಆಗ್ಬಿಡ್ತೀರಿ.
ಹೌದು ಸ್ವೀಟ್ ಹಾರ್ಟ್, ನಿನ್ನ ಅವ್ನು ಹೋಗಿದ್ದು ನೋಡಿ ನಾನು ಬಂದೆ. ಅವ್ನು ಕೆಳಗಡೆ ಹೋದ, ಅವ್ನು ಬಂದರೆ ನನಗೆ ಗೊತ್ತಾಗುತ್ತೆ. ಅದಕ್ಕೆ ನಿನ್ನ ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಣ ಅಂತ ಬಂದೆ.
ಬನ್ನಿ ಚಿನ್ನು, ಕುತ್ಕೊಳ್ಳಿ. ನಂಗಂತೂ ನೀವು ತುಂಬಾನೇ ಇಷ್ಟ ಆಗ್ಬಿಟ್ರಿ ನೋಡಿ. ಯಾವ ಥರ ಕೇರ್ ಮಾಡ್ತೀರಾ ನನ್ನನ್ನು ನೀವು? ಅಯ್ಯೋ, ಈ ಮನೆ ಜಮೀನೆಲ್ಲ ನಿಮ್ದೇ ಅಲ್ಲ? ಇಷ್ಟು ದೊಡ್ಡ ಮನೆ ಇದೆ, ನಿಮ್ದೇ ಅಲ್ಲ ಇದು?
ಹೌದು ಸ್ವೀಟ್ ಹಾರ್ಟ್, ಇದೆಲ್ಲ ನಂದೇ. ನೀನು ಇವಾಗಲೂ ಹೂವನ್ನು ಇದೆಲ್ಲ ನಿನ್ನ ಹೆಸರು ಬರ ಮಾಡ್ಕೊಡ್ತೀನಿ.
ಹೌದಾ ಹೌದಾ, ಹಾಗಿದ್ರೆ ಈ ಮನೆ ಎಲ್ಲ ನಮ್ಮ ಹೆಸರು ಮಾಡ್ಕೊಡ್ತೀರಾ? Wow, thank you so much Chinnu.
Chinnu ಕಾವ್ಯಾಳ ಜೊತೆ ತುಂಬ ಸಲಿಗೆಯಿಂದ ಮಾತನಾಡುವುದನ್ನು ನೋಡಿ ರಾಜುಗೆ ತುಂಬಾನೇ ಹೊಟ್ಟೆ ಉರಿ ಬರುತ್ತದೆ.
ಚಿನ್ನು, ಕಾವ್ಯ, ನಿನ್ಗೋಸ್ಕರ ನಮ್ಮ ಅಪ್ಪ ಅಮ್ಮನೆಲ್ಲ ಬಿಟ್ಟು ಬಂದ್ನಲ್ಲಿ ನೀನು ಇನ್ನೊಬ್ಬನ ಜೊತೆ ಚಕ್ಕಂದಾಡ್ಕೊಂಡು ನಿಂತಿದ್ಯಲ್ಲೇ, ನನ್ನ ಜೀವನದ ಪರಿಸ್ಥಿತಿ ಏನೇ?
ಅಯ್ಯೋ, ನೀನ್ ನನಗೆ ಮೋಸ ಮಾಡ್ಬೋದಾ? ನೀನು ನಿಮ್ಮ ಮನೇಲಿ ಹಾಗಿದೆ ಹೀಗಿದೆ ಅಂತ ಹೇಳಿ ಕರ್ಕೊಂಡ್ಬಂದು ಒಂದೇ ದಿನಕ್ಕೆ ಯಾವುದೋ ಬಾಡಿಗೆ ಮನೇಲಿ ಕರ್ಕೊಂಡ್ಬಂದಿರ್ತಿದ್ಯಾ? ನಿನಗೆ ನಾಚಿಕೆ ಆಗಲ್ವೇನೋ? ಮದುವೆಗೂ ಮೊದಲು ಎಲ್ಲ ಇಟ್ಕೋಬೇಕು ಮನೆ ಜಮೀನೆಲ್ಲ ಅಂತೇಳಿ.
ಓಹೋ, ಹಾಗಾದ್ರೆ ನೀನು ನನ್ನನ್ನು ನೋಡಿ ಮದುವೆ ಆಗಿಲ್ಲ, ನಮ್ಮ ಮನೆ ಜಮೀನು ಆಸ್ತಿ ಇದೆ ಅಂದಿದ್ದು ಮದುವೆ ಆದ. ಇನ್ಸ್ಟಾಗ್ರಾಮ್ ಲವ್ ಎಲ್ಲ ಇಷ್ಟೇ, ನನಗೂ ಕೊನೆಗೂ ಮೋಸ ಮಾಡ್ಬಿಟ್ಟಲ್ಲ ನೀನು. ಇನ್ನು ನನ್ನ ಅದು ನನ್ನ ಗೆಳೆಯನ ಜೊತೆ ಚಕ್ಕಂದಾಡ್ಕೊಂಡು ನಿಂತಿದ್ಯಾ ನೀನು, ಎಂತ ಛತ್ರಿನೇ? ರಾಜು, ಸುಮ್ಮನೆ ಹೋಗ್ತಿರ್ಬೋದು. ಅವಳು ಇವಾಗ ನನ್ನನ್ನು ಲವ್ ಮಾಡ್ತಿದ್ದಾಳೆ, ನಾನೇ ಮದುವೆ ಆಗ್ತೀನಿ, ಹೋಗ್ಬೋದು ನೀನು ಇಲ್ಲಿಂದ. ಚಿನ್ನು, ನನಗೆ ಬಂದ ಪರಿಸ್ಥಿತಿನ ನಿನಗೂ ಬರುತ್ತೆ ನೋಡ್ಕೋಬೇಕಾದ್ರೆ. ನನ್ನ ಜೀವನ ಏನು ಹಾಳಾಗಲ್ಲ, ನಾನು ಇಲ್ಲಿಂದ ಹೋಗ್ತೀನಿ. ನಿನ್ನನ್ನು ನಂಬ್ಕೊಂಡು ನಮ್ಮ ಅಪ್ಪ ಅಮ್ಮನ ಬೈಕೊಂಡು ಬಂದಲ್ಲಿ ನಮ್ಮ ಅತ್ತೆ ಮಗಳು ಬೇಸ್ ಲಕ್ಷ್ಮಿ ಚೆನ್ನಾಗಿದ್ಲು, ಅವಳಿಗೆ ಮೋಸ ಮಾಡಿ ಬಂದೆ ನೋಡು. ನೀನು ನನಗೆ ಈ ಒಳ್ಳೆ ಪಾಠನೇ ಕಲಿಸ್ದೆ, ಇನ್ಯಾವತ್ತೂ ನಿನ್ನ ಮುಖ ನೋಡಲ್ಲ ನಾನು. ನೋಡು ಅಂತ ಯಾರು ಹೇಳಿಲ್ಲ, ನಾನು ಅವಳನ್ನ ಮದುವೆ ಆಗ್ತೀನಿ, ನಾನು ಚೆನ್ನಾಗಿ ನೋಡ್ಕೊಂತೀನಿ, ಹೋಗ್ತಾ ಇರ್ಬೋದು. ನಾನು ನಮ್ಮ ಅಪ್ಪ ಅಮ್ಮಂಗೆ ಮೋಸ ಮಾಡಿದ್ಕೆ ನಂಗೆ ಒಳ್ಳೆ ಪ್ರತಿಫಲನೇ ಸಿಗ್ತಿದೆ. ಯಾರೇ ಆದ್ರೂ ಅಷ್ಟೇ, ಅವ್ರ ಅಪ್ಪ ಅಮ್ಮಂಗೆ ಮೋಸ ಮಾಡಿ ಬೇರೆ ಹುಡುಗಿನ ಗೊತ್ತಿಲ್ಲದೆ ಹುಡುಗಿನ ಮದುವೆ ಆದ್ರೆ ಹೀಗೆ ಆಗೋದು. ಇವಳ ಬುದ್ಧಿ ಒಂದೇ ದಿನ ಗೊತ್ತಾಗಿದೆ. ನಮ್ಮ ಅಪ್ಪ ಅಮ್ಮನ ಹತ್ರ ಕಾಲು ಬಿದ್ದು ಕ್ಷಮೆ ಕೇಳಿ ನಾನು ತಪ್ಪು ಒಪ್ಕೊಳ್ಳೋದೇ ಒಳ್ಳೇದು.
ಯೋಚನೆ ಬಿಡು ಚಿನ್ನಿ, ನಾನು ನಿನ್ನ ಜೊತೆ ಇದ್ದೀನಲ್ಲ, ಯಾಕೆ ತಲೆ ಕೆಡ್ಸ್ಕೊತೀಯ? ನಾನು ನಿನ್ನನ್ನು ತುಂಬಾ ಜೋಪಾನವಾಗಿ ನೋಡ್ಕೊಂತೀನಿ, ಸರಿನಾ?
ಓಕೆ ಚಿನ್ನು, ನೀನು ಹೇಗೆ ಹೇಳ್ತೀಯ ಹಾಗೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಅಪ್ಪ ಅಮ್ಮನ ಬಿಟ್ಟು ಇನ್ಸ್ಟಾಗ್ರಾಮು ಹಾಗೆ ಹೀಗೆ ಅಂತೇಳಿ ಮದುವೆ ಆದರೆ ಇವನಿಗೆ ಬಂತಲ್ಲ ಅದೇ ಪರಿಸ್ಥಿತಿ ಬರುತ್ತೆ. ಯಾರೇ ಆದ್ರೂ ಈ ಥರ ಮದುವೆ ಆಗಕ್ಕೆ ಹೋಗಬೇಡಿ. ಈ ವಿಡಿಯೋ ಇನ್ನೂ ಒಂದು ಭಾಗ ಮುಂದುವರಿಯುತ್ತದೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.